ಪೋಸ್ಟ್ ಮ್ಯಾನ್ ನರಸಪ್ಪ. ಆ ಊರಿಗೆ ನರಸಪ್ಪ ಅನ್ನೋ ಪೋಸ್ಟ್ ಮ್ಯಾನ್ ಇದ್ದರು. ಅವ್ರನ್ನೆಲ್ಲರೂ ಪ್ರೀತಿಯಿಂದ ಪೋಸ್ಟ್ ಮ್ಯಾನ್ ನರಸಪ್ಪ, ಪೋಸ್ಟ್ ಮ್ಯಾನ್ ನರಸಪ್ಪ ಅಂತ ಕರಿತಾಯಿದ್ರು. ಅವರೇನು ಅಂದರೆ, ಪತ್ರಗಳು ಯಾವುದೇ ಬರಲಿ ಅದನ್ನು ಎಲ್ಲರೂ ಮನೆಗೂ ತಗೊಂಡು ಕೊಡ್ತಾಯಿದ್ರು. ಅವ್ರಿಗೆ ಯಾರ ಪತ್ರನೂ ಓದೋ ಅಂಥ ಆಸಕ್ತಿ ಇರಲಿಲ್ಲ. ಊರಿನ ಜನ ಗೊತ್ತಲ್ವ, ಆಗಿನ ಕಾಲದಲ್ಲಿ ಗೌಡ್ರ ಮನೆಯಿಂದ ಕೆಳಮನೆವರೆಗೆ ಯಾರಿಗೂ ಕೂಡ ವಿದ್ಯೆ ಬುದ್ಧಿ ಏನೂ ಗೊತ್ತಿರಲಿಲ್ಲ. ಹಂಗೂ ಹಿಂಗೂ ಗೊತ್ತಿದ್ದವರು ಸ್ವಲ್ಪ ಅದು ಇದು ಹೇಳೋರೆ ಹೊರತು ಸಂಪೂರ್ಣವಾಗಿ ಓದೋಕ್ಕೆ ಯಾರಿಗೂ ಬರ್ತಿರಲಿಲ್ಲ. ಅಂಥವ್ರಿಗೆಲ್ಲ ಗಾಡು ಅಂದರೆ ನಮ್ಮ ಪೋಸ್ಟ್ ಮ್ಯಾನ್ ನರಸಪ್ಪ. ನರಸಪ್ಪ ಏನು ತುಂಬ ಓದಿ ಪೋಸ್ಟ್ ಮ್ಯಾನ್ ಏನು ಆಗಿರಲಿಲ್ಲ. SLC ಓದಿದರು, ಆದರೆ SLCನೂ ಪಾಸಾಗಿರಲಿಲ್ಲ. ನರಸಪ್ಪರಪ್ಪ ಪ್ರೈಮರಿ ಸ್ಕೂಲ್ ಟೀಚರ್ ಆಗಿದ್ದವರು. ತನ್ನ ಮಗನೂ ಪ್ರೈಮರಿ ಸ್ಕೂಲ್ ಟೀಚರ್ ಆಗಬೇಕು ಅನ್ನೋದು ಅವರ ಆಸೆ ಆಗಿತ್ತು. ಆದರೆ ಇವನಿಗೋ ಅದಿಷ್ಟ ಇರಲಿಲ್ಲ. ಹಾಗೂ ಹಿಂಗೂ ಮಾಡಿ ಅಪ್ಪಂಗಿಂತ ಸ್ವಲ್ಪ ಹೆಚ್ಚಿಗೆ ಓದಿದ್ನಲ್ಲ, ಅದೃಷ್ಟನೂ ಕೈ ಹಿಡಿತು, ಸೆಂಟ್ರಲ್ ಗೌರ್ಮೆಂಟ್ ಜಾಬೇ ಸಿಕ್ಬಿಡ್ತು. ಸರಿ, ಪೋಸ್ಟ್ ಮ್ಯಾನ್ ಕೆಲಸ ತಾನೇ, ಮೊದಲೇನು ಅಷ್ಟು ಆಸಕ್ತಿ ಇರಲಿಲ್ಲ, ನಿಧಾನಕ್ಕೆ ಹೊಂದ್ಕೊಂಡ. ಯಾರ್ದಾದ್ರೂ ಮನೆ ಹತ್ರ ಹೋಗು, ತಗೊಳ್ಳ ನಿಂದೊಂದು ಪತ್ರ ಬಂದಿದೆ ಅಂತ ಕೊಟ್ಟರೆ, ಏ ಏನಣ್ಣ ನೀನು ಹಿಂಗೆ ಕೊಟ್ಟರೆ ಹೆಂಗಣ್ಣ, ನಮಗೇನು ಓದೋಕ್ಕೆ ಬರುತ್ತಾ ಬರೆಯೋಕ್ಕೆ ಬರುತ್ತಾ, ಹಾಗೆಲ್ಲ ಗೊತ್ತಿದ್ದರೆ ನಿನ್ಯಾಕೆ ಕರಿತಾ ಇದ್ವಿ, ಓದೋಣ ಓದ್ಬಿಟ್ಟು ಹೇಳೋಣ ಅಂತ ಎಲ್ಲರೂ ದುಂಬಾದು ಬೀಳ್ತಾಯಿದ್ರು. ಇವನು ಇರೋ ಬರೋದನ್ನೆಲ್ಲ ಓದ್ತಿದ್ದ, ಎಲ್ಲಿಂದ ಬಂದಿದೆ, ಯಾರಿಗೆ ಬಂದಿದೆ, ಯಾಕೆ ಬಂದಿದೆ ಎಲ್ಲನೂ ಓದಿ ಹೇಳ್ತಿದ್ದ. ಹೀಗಾಗಿಯೇ ಇಡೀ ಊರಲ್ಲಿ ಯಾರದೇ ಮನೆ ಕೇಳಿದ್ರೂ ಯಾರದೇ ವಿಚಾರ ಕೇಳಿದ್ರೂ ಬೇರೆ ಯಾರಿಗೂ ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಪೋಸ್ಟ್ ಮ್ಯಾನ್ ನರಸಪ್ಪಂಗೆ ಮಾತ್ರ ಎಲ್ಲರ ಹೆಸ್ರುಗಳು ಗೊತ್ತಿದ್ದೋ, ಎಲ್ಲರ ಮನೆಗಳು ಗೊತ್ತಿದ್ದೋ, ಎಲ್ಲರ ವಿಚಾರನೂ ಗೊತ್ತಿತ್ತು. ಒಂದು ಸರಿ ಇದೇ ಅವನಿಗೆ ಸಮಸ್ಯೆಯಾಗಿ ಕಾಡಿದ್ದೂ ಇದೆ. ಅದೇನಾಗೋಯ್ತು ಅಂದರೆ, ಒಂದು ಸಲ ಈ ಊರಲ್ಲಿ ನಾಗವೇಣಿ ಅನ್ನೋ ಒಂದು ಹುಡುಗಿ ಇದ್ಲು. ಆ ಹುಡುಗಿಗೆ ಪಕ್ಕದ ಹಳ್ಳೀಲಿ ಒಬ್ಬ ಮದನ ಅಂತ ಹುಡುಗ ಇದ್ದ. ಆ ಹುಡುಗ ಪ್ರೀತಿನ ಹೇಳ್ಕೋಬೇಕಿತ್ತು. ಅಲ್ಲಿ ಇಲ್ಲಿ ಭೇಟಿ ಮಾಡಿದರು, ಜಾತ್ರೆ ಗೀತ್ರೆಲೆಲ್ಲ ನೋಡಿದರು, ಕಣ್ಣು ಕಣ್ಣು ಸೇರಿದ್ದು, ಮನಸ್ಸುಗಳು ಸೇರಿದ್ದು. ಸರಿ, ಪ್ರೀತಿ ಹೆಂಗೆ ಹೇಳ್ಕೊಳ್ಳೋದು, ಇಬ್ಬರಿಗೂ ಓದೋಕ್ಕೆ ಬರೆಯೋಕ್ಕೆ ಬರ್ತಾಯಿತ್ತು. ಹೀಗಾಗಿ ಪತ್ರಗಳು ಬರೀತಾಯಿದ್ರು.
ಇವ್ರದ್ದು ಯಾರಾದರೂ ಕೇಳಿದ್ರೆ ಮಾತ್ರ ನರಸಪ್ಪ ಪತ್ರಗಳನ್ನ ಓದ್ತಾಯಿದ್ರು. ಇಲ್ವಾ ಯಾರು ಕೇಳಲಿಲ್ಲ ಅಂದರೆ ಆ ಪತ್ರ ಎಲ್ಲಿಂದ ಬಂದಿದೆ ಅಂತಲೂ ನೋಡ್ತಿರ್ಲಿಲ್ಲ. ಯಾರ ಮನೆಗೆ ಕೊಡಬೇಕು ಅಷ್ಟು ಮಾತ್ರ ನೋಡೋರು, ಕೊಟ್ಬಿಟ್ಟು ಬರೋರು. ಇದು ಸುಮಾರು ದಿನ ಹೀಗೆ ನಡೀತು. ಒಂದು ಕಡೆ ನರಸಪ್ಪ ಪ್ರಸಿದ್ಧಿಯಾಗ್ತಾ ಬಂದರು. ಹತ್ತಾರು ಹಳ್ಳಿಗಿದ್ದಿದ್ದೇ ಅವರೊಬ್ಬರು. ಅಂಚೆಯಣ್ಣ ಬಂದರೆ ಸಾಕು, ಟ್ರಿನ್ ಟ್ರಿನ್ ಅಂತ ಹಾರ್ನ್ ಬಂದರೆ ಸಾಕು, ಎಲ್ರಿಗೂ ಅದೇನೋ ಸೋಜಿಗ, ಅಯ್ಯೋ ನಮ್ಮನೆ ಪತ್ರ ಬಂತು, ಅಯ್ಯೋ ನಮ್ಮನೆ ಪತ್ರ ಬಂತು, ಹೇಳಿ ಏನಿದೆ, ಹೀಗೆ ಅವನ ಮುಂದೆ ಸಾಲುಗಟ್ಟಿ ನಿಂತ್ಕೊಳ್ತಾ ಇದ್ರು. ಅವನಿಗೋ ಒಂಥರ ಹಿರಿ ಹಿರಿ ಹಿಗ್ಗು, ನನ್ನಿಂದೇನೂ ಇಷ್ಟು ಜನ ಬರ್ತಾರಲ್ಲ ಅಂತ. ಆ ಊರಲ್ಲಿ ಹತ್ತೂರಲ್ಲಿ ಅವನ ಕಂಡ್ರೆ ವಿಶೇಷವಾದ ಗೌರವ ಅದಕ್ಕೆ ಇದ್ದಿದ್ದು. ಹಬ್ಬ ಹರಿದಿನ ಆದರೂ ಸರಿ ಅವನ್ನ ಮನೆಗೆ ಕರೆದು ಒಳ್ಳೆ ಊಟ ಹಾಕ್ತಾಯಿದ್ರು. ಇಂಥ ನರಸಪ್ಪ ಇವಾಗ ವಿವಾದಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದ್ದ. ಅವರಿಬ್ಬರನ್ನ ಇವನೇ ಸೇರಿಸ್ತಿದ್ದಾನೆ ಅನ್ನೋದು ಎಲ್ಲರ ಆರೋಪ ಆಗಿತ್ತು. ಅದಕ್ಕೇನು ಮಾಡಬೇಕು? ನನಗೇನು ಗೊತ್ತಿಲ್ಲ ಅಂತಲೇ ಹೇಳಿದ್ದ ನರಸಪ್ಪ. ಇಲ್ಲ, ಪಂಚಾಯತಿ ಕರೀರಿ ಅವ್ರನ್ನ, ಯಾಕಂದರೆ ಇದೊಂದು ಪ್ರೀತಿ ವಿಚಾರ ಎರಡೂ ಹಳ್ಳಿಗಳ ನಡುವೆ ದೊಡ್ಡ ಗಲಾಟೆನೇ ಎಬ್ಬಿಸ್ಬಿಟ್ಟಿತ್ತು. ಇದಕ್ಕೇನಾದರೂ ಪರಿಹಾರ ಕಂಡುಹಿಡಿಬೇಕಂದ್ರೆ ನರಸಪ್ಪನೇ ಕರೆಸ್ರಿ ಅಂದರು. ಗೌಡ್ರು ಸ್ವಲ್ಪ ಕೋಪದಲ್ಲೇ ಇದ್ದರು. ಗೌಡ್ರಿಗೆ ಶಾನ್ಭೋಗರು ಕೂಡ ಸರಿಯಾಗೇ ಇದ್ದರು. ಆವತ್ತು ಪಂಚಾಯತಿ ಸೇರಿತ್ತು. ಎರಡು ಊರಿನವರು ಸೇರಿದರು. ಇಬ್ಬರನ್ನೂ ಕರೆದು ನಿಲ್ಲಿಸಿದ್ರು. ಈಗ ನರಸಪ್ಪನ ಕರೀರಿ ಅಂದರು. ನರಸಪ್ಪ ಬರ್ತಿದ್ದಂಗೆ ಗೌಡ್ರೆ ಮಾತು ಸ್ಟಾರ್ಟ್ ಮಾಡಿದ್ರು. ಅಲ್ಲ ನರಸಪ್ಪಣ್ಣ, ನೀನು ಮಾಡಿದ ಸರಿನಾ ಕೇಳಿದ್ರು. ನಾನೇನು ಮಾಡಿದೆ? ನರಸಪ್ಪ ಕೇಳ್ದ. ಅಲ್ಲ, ಇವರಿಬ್ಬರು ಲೆಟ್ರುಗಳು ಬರಿತಾ ಇದ್ದಿದ್ದು ಗೊತ್ತು, ಇಲ್ಲಿಂದ ಅಲ್ಲಿಗೆ ತಗೊಂಡು ಕೊಟ್ಟಿದ್ದೀಯಾ, ಅಲ್ಲಿಂದ ಇಲ್ಲಿಗೆ ತಗೊಂಡೋಗಿ ಕೊಟ್ಟಿದ್ದೀಯಾ, ಇವರಿಬ್ಬರು ಪ್ರೀತಿ ಮಾಡ್ತಾವ್ರೆ ಅನ್ನೋದೊಂದು ಮಾತು ಹೇಳ್ಬೇಕಲ್ವಾ ನೀನು? ಗೌಡ್ರು ಕೇಳಿದಾಗ ನರಸಪ್ಪ, ಊರು ದೇವರು ಸತ್ಯವಾಗ್ಲೂ ಹೇಳ್ತೀನಿ, ಅವರಿಬ್ಬರು ನಡುವೆ ಏನು ನಡೀತಾ ಇದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನಾನು ಯಾರ ಲೆಟ್ರುಗಳ್ನೂ ಕೂಡ ಓದಿಲ್ಲ. ಬೇಕಾದರೆ ಅವ್ರ ಅಪ್ಪ ಅಮ್ಮನೇ ಕೇಳಿ, ಅವ್ರ ಅಪ್ಪ ಅಮ್ಮದಿರ ಮುಂದೆನೇ 2-3 ಸರಿ ಲೆಟ್ರುಗಳು ಕೊಟ್ಟು ಬಂದಿದ್ದೀನಿ. ಹೌದೋ ಅಲ್ವೋ? ಇಬ್ಬರು ಕಡೆನೂ ತಿರುಗಿದ್ರು. ಹೌದು ಹೌದು ಒಪ್ಕೊಂಡ್ರು ಇಬ್ಬರೂ. ಹಂಗಂದ ಮೇಲೆ ನಂದು ಹೆಂಗೆ ತಪ್ಪಾಗುತ್ತೆ? ನಾನು ಆ ಪತ್ರಗಳನ್ನ ಓದಿ ಇವರಿಬ್ಬರು ಈ ಥರ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿದ್ದು ನಾನೇನಾದರೂ ಸುಮ್ಮನಿದ್ದಿದ್ರೆ ಅದು ಸಪೋರ್ಟ್ ಮಾಡ್ದಂಗೆ. ಆದರೆ ನನಗೆ ಗೊತ್ತೇ ಇಲ್ಲದೆ ಆಗಿರೋದಕ್ಕೆ ನಾನು ಹೆಂಗೆ ಹೊಣೆಗಾರನಾಗ್ತೀನಿ? ಅವರು ಪ್ರಶ್ನೆ ಕೇಳಿದ್ರು. ಹೌದಲ್ವಾ, ನರಸಪ್ಪಣ್ಣ ಹೇಳಿದ್ದು ಸತ್ಯನೇ ಅಲ್ವಾ? ಛೇ, ನಾವೇ ಏನು ತಪ್ಪು ಮಾಡ್ಕೊಂಬಿಟ್ವೇನೋ, ನರಸಪ್ಪಣ್ಣನ ಸುಮ್ಮನೆ ಸಿಕ್ಕಾಕ್ಸ್ಬಿಟ್ವಿ ಅಂತ ಗೌಡ್ರು ಅಂದರು. ಶಾನ್ ಬೋಗ್ರು ನಂದು ಒಂದಿರಲಿ ಅಂತ, ಹೌದೌದು ನರಸಪ್ಪಣ್ಣಂದೇನು ತಪ್ಪಿಲ್ಲ, ಈ ಹುಡುಗರು ಮಾಡಿರೋ ತಪ್ಪಿಗೆ ಅವ್ರಿಗೆ ಯಾಕೆ ಶಿಕ್ಷೆ, ನೀವು ಹೋಗಿ ನರಸಪ್ಪಣ್ಣ ಅಂತ ಕಳಿಸ್ಬಿಟ್ರು.
ಸರಿ, ನರಸಪ್ಪ ಅಲ್ಲಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸೋದಕ್ಕೆ ಪ್ರಾರಂಭ ಮಾಡ್ದ. ಅಂದರೆ ಬರೋ ಲೆಟ್ರುಗಳ್ನೆಲ್ಲ ಓದ್ತಾ ಇರಲಿಲ್ಲ. ಅವರವ್ರ ಸಮಸ್ಯೆಗಳೇನ ಇರಲಿ, ನನಗೆ ಯಾಕೆ ಅಂತ ಸುಮ್ಮನಾಗೋನು. ಆದರೆ ಎಲ್ಲಿಂದ ಬರ್ತಿದೆ, ಯಾಕೆ ಬರ್ತಿದೆ, ಯಾರು ಬರ್ದವ್ರೆ ಅದನ್ನು ಮಾತ್ರ ನೋಡ್ತಿದ್ದ. ಯಾಕಂದರೆ ಮತ್ತೆ ಯಾರೂ ಬಂದು ನನ್ನ ಪ್ರಶ್ನೆ ಮಾಡಬಾರ್ದು ಅನ್ನೋದು ಅವನ ಅಭಿಪ್ರಾಯ ಆಗಿತ್ತು. ಇದಾಗಿ ಸ್ವಲ್ಪ ವರ್ಷ ಆಯಿತು. ಎಲ್ಲರೂ ಸ್ವಲ್ಪ ಸ್ವಲ್ಪನೇ ಬದಲಾಗ್ತಾ ಬಂದರು. ಪತ್ರ ವ್ಯವಹಾರ ಕೂಡ ನಿಂತೋಯ್ತು. ಒಂದು ಕಡೆ ಪತ್ರ ಬರಿತಾ ಇದ್ದಂಥ ಸಂದರ್ಭದಲ್ಲಿದ್ದಂತಹ ಖುಷಿ ಇಲ್ದಂಗಾಯಿತು. ಮೊದಲಾಗಿದ್ದರೆ ಯಾವುದಾದ್ರೂ ಜಗಳ ಆಗಲಿ, ಖುಷಿ ಆಗಲಿ, ಸಂತೋಷ ಆಗಲಿ ಪತ್ರದ ಮೂಲಕನೇ ತಿಳಿಸ್ಬೇಕಿತ್ತು. ಇವತ್ತು ಜಗಳ ಆದರೆ ಸಾಕು, ಫೋನ್ ಮಾಡಿ ಈ ಥರ ಆಯಿತು ಅಂದ್ಬಿಟ್ರೆ ಅಲ್ಲಿಂದ ಎಲ್ಲ ದಂಡು ಕಟ್ಕೊಬಂದು ಜಗಳ ಆಡ್ತಾರೆ. ಆದರೆ ಅವತ್ತು ಹಿಂಗಾಯಿತು ಅಂತ ಇವ್ರು ಪತ್ರ ಬರೆದು ಅವ್ರ ಮನೆ ಬರೋದ್ರಲ್ಲಿ ಇಲ್ಲೆಲ್ಲರೂ ತಣ್ಣಗಾಗಿರೋರು, ಅವ್ರು ಬಂದವರು ತಣ್ಣಗಾಗಿರೋರು, ಸಂಬಂಧ ಕೂಡ ಚೆನ್ನಾಗಿತ್ತು. ಇವತ್ತು ಎಲ್ಲನೂ ಸಂಬಂಧ ಹಾಳಾಗೋದಕ್ಕೆ ಮುಂದುವರೆದ ಟೆಕ್ನಾಲಜಿನೂ ಕಾರಣ ಆಗಿದೆ. ಇದು ನಮ್ಮ ನರಸಪ್ಪಣ್ಣಂಗೂ ಗೊತ್ತು. ಈಗ ಅವನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ಇನ್ಸ್ಟಾ, ಫೇಸ್ಬುಕ್, ವಾಟ್ಸಪ್ ಎಲ್ಲ ಬಂದ ಮೇಲೆ, ಇಮೇಲ್ ಬಂದ ಮೇಲೆ ಪತ್ರಗಳ್ನ ಬರೆಯೋರೇ ಬಿಟ್ಬಿಟ್ಟವ್ರೆ. ಅದಕ್ಕೂ ಹೆಚ್ಚಾಗಿ ನರಸಪ್ಪಣ್ಣ ಈಗ ರಿಟೈರ್ಡ್ ಆಗಿದ್ದಾರೆ. ಹೀಗಾಗಿ ಅವರಿಗೆ ಯಾವುದೇ ಪತ್ರಗಳು ಬರಲ್ಲ, ಪತ್ರಗಳು ಬಂದರೂ ಅವ್ರು ಯಾರಿಗೂ ಕೊಡಲ್ಲ. ಆದರೆ ಅವ್ರಿಗೊಂದು ಖುಷಿ ಇದೆ, ನಾನು ಎಂಥ ಸಂದರ್ಭದಲ್ಲಿದ್ದೆ ಅಂತ. ಪತ್ರ ವ್ಯವಹಾರದ ಮೂಲಕ ಎಂತೆಂಥ ಕಷ್ಟಗಳನ್ನ ನಾನು ನೋಡಿದೆ. ಮತ್ತು ಪತ್ರ ವ್ಯವಹಾರ ಒಂದೇ ಮಾಡ್ತಿರ್ಲಿಲ್ಲ ಅವರು, ಪತ್ರಗಳನ್ನ ಬರೆಯೋದಕ್ಕೆ ಬರ್ತಾ ಇರಲಿಲ್ವಲ್ಲ, ಅಂಥವ್ರಿಗೆಲ್ಲ ಅವರು ಪತ್ರಗಳನ್ನ ಬರ್ಕೊಡೋರು, ಲೆಟ್ರುಗಳಲ್ಲಿ ಏನು ಬರೀಬೇಕು ಅಂತ ಹೇಳೋರು. ಎಷ್ಟೋ ಸಲ ಅವ್ರಿಗೆ ಮುಜುಗರ ಆಗಿದ್ದು ಇದೆ. ಅಂದರೆ ಇವ್ರು ಲೆಟ್ರುಗಳನ್ನ ಬರೆದಾಕಿರೋರು ಅಥವಾ ಹತ್ತು ಕಡೆಯವ್ರ ಲೆಟ್ರುಗಳನ್ನ ಬರೆದಾಕಿರೋರು. ಆ ಲೆಟ್ರು ಬಂದು ತಲುಪೋದ್ರೊಳಗಡೆ ಇವರೇ ಅಲ್ಲಿಗೆ ಹೋಗ್ತಾಯಿದ್ರು ಅಥವಾ ಅವರೇ ಇಲ್ಲಿ ಬಂದುಬಿಟ್ಟಿರ್ತಾಯಿದ್ರು. ಏನು ನರಸಪ್ಪಣ್ಣ ಈಗ ಬಂದಿದೆಯಲ್ಲ, ನೆಂಟರು ಬಂದು ಎಷ್ಟು ದಿನ ಆಯಿತು, ಹಿಂಗೆ ಅವರೇ ಆಡ್ಕೊಳ್ಳೋರು. ಆವಾಗೆಲ್ಲ ನರಸಪ್ಪ ನಗ್ತಾ ನಗ್ತಾ, ಹೋಗೋಗಲೇ ನಾನೇನು ಮಾಡಲಿ, ಲೆಟ್ರು ತಾನೇ ಲೇಟಾಗಿ ಬಂದಿದ್ದು ಅಂತ ಹೇಳಿ ಬಂದ್ಬಿಡೋರು. ಆದರೂ ಆ ಕಾಲ ಎಷ್ಟು ಚೆನ್ನಾಗಿತ್ತಲ್ವ, ಅದನ್ನು ಈಗಲೂ ನೆನೆಸ್ಕೊಳ್ತಾರೆ. ಬಹುಶಃ 2000ದ ನಂತರದಲ್ಲಿ ಈ ಒಂದು ಸಂದರ್ಭ ಬದಲಾಗಿದೆ. ಇವತ್ತು ಎಲ್ಲನೂ ಹೈಫೈ ಆಗಿದೆ ಮತ್ತು ವೈಫೈನಂತೆ ಸ್ಪೀಡಾಗಿದೆ. ಅದೇನೇ ಇರಲಿ, ಅವತ್ತಿನ ಒಂದು ಕಾಲಘಟ್ಟ, ಪತ್ರದ ಮುಖೇನ ನಡೀತಾ ಇದ್ದಂತಹ ಸಂವಹನ, ಆ ಭೇಟಿ, ಆ ಮಾತುಕತೆ ಮತ್ತು ಆ ಒಂದು ಸೋಜಿಗ ಇವತ್ತು ಜನರಲ್ಲಿ ಇಲ್ಲವಾಗಿದೆ.
ಒಂದು ಲೆಟ್ರು ಬಂದ್ರೇ ದೊಡ್ಡ ಸಂಭ್ರಮ ಪಡ್ತಾ ಇದ್ದ ಜನರು ಇವತ್ತು ನೆಂಟರೇ ಮನೆಗೋದ್ರೂ ಕೂಡ ಅಷ್ಟು ಸಂಭ್ರಮ ಪಡದೇ ಇರೋ ಮಟ್ಟಿಗೆ ಹೋಗಿದ್ದಾರೆ ಅಂದರೆ ಅದು ಬದಲಾದ ಮನಸ್ಥಿತಿಯೂ ಕಾರಣವಾಗಿದೆ. ಸ್ನೇಹಿತರೆ, ಅದೇನೇ ಆಗಲಿ, ನರಸಪ್ಪಣ್ಣನಂತಹ ಪೋಸ್ಟ್ ಮ್ಯಾನ್ಗಳನ್ನು ಎಷ್ಟೋ ಜನ ಇವತ್ತಿಗೂ ನೆನೆಸ್ಕೊಳ್ತಾರೆ. ಯಾಕಂದರೆ ಮೊದಮೊದಲು ಬರೆದಂತಹ ಪತ್ರ, ಮೊದಮೊದಲು ಬಂದಂತಹ ಪ್ರತಿಕ್ರಿಯೆ, ಮೊದಮೊದಲಾಗಿ ಬರೆದಂತಹ ಅಕ್ಷರ ಮನಸ್ಸಿಗೆ ನೀಡಿದಂತಹ ಸಂತೋಷವನ್ನು ಇನ್ಯಾವುದೂ ನೀಡಿಲ್ಲ ಅನ್ನೋದು ಅಷ್ಟೇ ಸತ್ಯ ಅಲ್ವೇ? ನಿಮಗೂ ಏನಾದರೂ ಇಂತಹ ಅನುಭವಗಳಾಗಿದ್ದಲ್ಲಿ ಮತ್ತು ನೀವು ಕೂಡ ನರಸಪ್ಪನಂತೆಯೇ ಪೋಸ್ಟ್ ಮ್ಯಾನ್ ಆಗಿದ್ದಲ್ಲಿ ಅಥವಾ ಪತ್ರಗಳನ್ನು ವಿಲೇವಾರಿ ಮಾಡ್ತಾ ಇದ್ದಲ್ಲಿ ಆ ಒಂದು ಕೆಲಸದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು, ಅನಿಸಿಕೆ ಏನು ಮತ್ತು ಈ ಹಿಂದಿನ ಕಾಲಘಟ್ಟದಲ್ಲಿದ್ದಂತಹ ಸಂಭ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ನಮ್ಮ ಕತೆ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಹಂಚಿ. ಧನ್ಯವಾದಗಳು.